ಚಪ್ಪರಬಂದ್ ಸಮಾಜ ಸಮಾಜದ ಮುಖ್ಯವಾಹಿನಿಗೆ ಬರಬೇಕು, ಸರ್ವ ರಂಗದಲ್ಲಿ ಕೂಡ ಸಮಾಜ ಅಭಿವೃದ್ಧಿ ಆಗಬೇಕೆಂದು ಪ್ರೊಫೆಸರ್ ಉಮರ್ ಖಾನ್ ಹೇಳಿದರು. ಅವರು ಧಾರವಾಡದ ನಗರ ಕಾಲೋನಿಯಲ್ಲಿ ಕರ್ನಾಟಕ ಅಲೆಮಾರಿ ವಿಮುಕ್ತ ಚಪ್ಪರಬಂದ್ ಬುಡಕಟ್ಟು ಸಮಾಜದ ಎಪ್ಪತ್ನಾಲ್ಕನೇ ವಿಮುಕ್ತ ಸ್ವತಂತ್ರ ದಿನಾಚರಣೆ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ನಮ್ಮ ಸಮಾಜ ಹಿಂದುಳಿದಿದ್ದು ನಾವುಗಳು ವಿದ್ಯಾರ್ಥಿಗಳಿಗೆ ಉತ್ತಮ ಶಿಕ್ಷಣ ನೀಡುವ ಜೊತೆಗೆ ಅಭಿವೃದ್ಧಿ ಪಡೆಯಲು ಸಾಧ್ಯ ಎಂದರು.
ತುಳಸಪ್ಪ ಪೂಜಾರಿ ಅವರು ನಮ್ಮ ಸಮಾಜ ಯಾವ ರೀತಿ ಮುಂದುವರಿಬೇಕಪ್ಪ ಅಂತಂದ್ರ ಅದು ಏಕೈಕ ಹಾದಿ ಅಂತಂದ್ರೆ ಶಿಕ್ಷಣದಿಂದ ಮಾತ್ರ. ಶಿಕ್ಷಣ ಸಾಲಿ ಕಲ್ತವ್ರು ಮಾತ್ರ ಅದಕ್ಕೆ ಸಾಧ್ಯ. ನಾವು ನೀವೆಲ್ಲ ಯಾಕೆ ಇಲ್ಲೇ ಇದೀವಿ ಅಂತಂದ್ರ ನಮ್ಮ ತಂದೆ ತಾಯಿಗಳು ಬಡ್ರಿದ್ರು, ಅವ್ರು ಏನ್ ಮಾಡ್ತಿದ್ರು, ನಮಗ್ ಹೇಳ್ತಿದ್ರು, ನೋಡಪ್ಪ ನಾ ಅಂತೂ ಮುಂದಕ್ಕೆ ಬಂದಿಲ್ಲ, ನೀವು ಒಂದ್ ನಾಲ್ಕು ಅಕ್ಷರ ಕಲ್ತು ಮುಂದಕ್ಕೆ ಬರ್ರಿ ಅಂತಂದ್ರು. ನಾವೇನ್ ಮಾಡಿದ್ವಿ ಅವಾಗ ನಮ್ಗೆ ವಿದ್ಯೆ ಹತ್ತಿಲ್ಲ, ಆಗಿನ ಟೈಮಿಗೆ ನಮ್ ಬಡತನ ಇತ್ತು. ಆಗ ಏನ್ ಮಾಡಿದ್ವಿ, ನಮ್ಮಪ್ಪ ಶೆಂಟ್ರಿಂಗ್ ಮಾಡಿದ, ನಾನು ಮಾಡಿದೆ, ನಮ್ಮಪ್ಪ ಆಟೋ ಹೊಡೆದ, ನಾನು ಆಟೋ ಹೊಡೆದೆ. ಹಂಗಾಗಿ ಏನ್ ಮಾಡ್ಕೊಂತ ಹೋದ್ವಿ ನಾವು, ಶಾಲೆಗಳನ್ನ ಕಲೀಲಿಲ್ಲ, ಅತಿ ಹೆಚ್ಚಾಗಿ ಕಲೀಲಿಲ್ಲ. ಈಗ ನೀವು ಇಲ್ಲಿ ಕುಂತವ್ರಾಗಿದ್ರಿ. ಹಾಗಾಗಿ ನಮ್ಮ ನಾಯಕರು ಏನ್ ಹೇಳಕತ್ತಾರ ಅಂತಂದ್ರ, ಅಟ್ಲೀಸ್ಟ್ ಈಗಾದ್ರೂ ಏನ್ ಮಾಡ್ಬೇಕು, ನಾವು ಶಿಕ್ಷಣವನ್ನ ಕಲಿಸ್ಬೇಕು. ಅಟ್ಲೀಸ್ಟ್ ಶಿಕ್ಷಣ ಕಲಿಬೇಕು, ಅಟ್ಲೀಸ್ಟ್ ಅವ್ರು ಓದಾಕ ಬರೆಯಕಾರ ಬರ್ಬೇಕು. ಇದೇ ಈಗ ಸಾಹೇಬ್ರು ಕೊಟ್ರು ಒಂದ್ ಕಾಗದ ಪತ್ರ, ನೋಡಪ್ಪ ನೋಡ್ರಿ, P V Narasimha Rao M A ಏನು ಪಿ ಎಂ ಇದ್ದಾಗ ಪ್ರಧಾನಮಂತ್ರಿಗಳಿದ್ದಾಗ ಹತ್ತೊಂಬತ್ತು ನೂರ ತೊಂಬತ್ತೊಂದರಾಗ ಇದೇ ನಿಮ್ ಧಾರವಾಡ ಜಿಲ್ಲಾದ ಏನು ಅಸೋಸಿಯೇಷನ್ ಕೂಡ ಚಪ್ಪರಬಂದ್ ಸಮಾಜದವ್ರು ಕೊಟ್ರ, ಲೆಟರ್ ಕೊಟ್ರ. ಅದು ಇಲ್ಲೇ ಇಲ್ಲೇ ಇದಾಗಿರ್ದಿಂದಲೇ ಹೋಗಿತ್ತು. ಬಟ್ ಅದು ಯಾರಿಗೂ ನಮ್ಗೆ ಗೊತ್ತೇ ಇಲ್ಲ. ಅಟ್ಲೀಸ್ಟ್ ಅದನ್ನ ಯಾರ ಕಡೆ ಕೊಟ್ರ ಅಟ್ಲೀಸ್ಟ್ ಓದಾಕರ ಬರ್ಬೇಕು ನಮ್ಗೆ. ಹೌದಪ್ಪ, ನಮ್ಮ ಸಮಾಜದವ್ರು ಹಿಂಗೆಲ್ಲ ಹಿರಿಯರ್ ಮಾಡ್ಯಾರ, ನಮಗ್ ಮಾಡಕ್ ಬಂದಿಲ್ಲ, ಕಡೆಗೆ ನಮ್ಮ ಮಕ್ಕಳಿಗೆಲ್ಲ ಹೇಳ್ಬೇಕು ನಾವ್ ಇದನ್ನ ಅನ್ನೋದು ಗೊತ್ತಾಗ್ಬೇಕು ನಮ್ಗೆ. ಹೌದಾ? ಈಗ ನನಗ್ ನಿಜ ಹೇಳ್ತೀನಿ, ತುಳಸಪ್ಪನ ಪೂಜಾರ್ ಅವರು ಎಷ್ಟೋ ಮಂದಿ ಹಾಸ್ಟೆಲ್ ಕೊಡ್ಸಿದ್ರು ನಮ್ಗೆ ಗೊತ್ತೈತಿ. ಯಾಕಂದ್ರೆ ನಾವು ನಾಯಕ್ ಸಾಹೇಬ್ ಕೂಡ ಅಡ್ಡಾಡಿವಿ, ಯಾಕಂದ್ರೆ ನಾವು ಅಷ್ಟು ಪರಿಚಯ ಇರ್ಲಿಲ್ಲ. ಹಾ, ಈಗ ಇಲ್ಲಿಗೆ ಬರ್ತಾರಂದ್ರೆ ನಿನ್ನೆ ನೈಟ್ ನಾವು ಸಿದ್ದಣ್ಣವ್ರಿಗೆ ಫೋನ್ ಹಚ್ಚಿ ಹೇಳಿವಿ, ಹಿಂಗ ನಾ ಸಾಹೇಬ್ರನ್ನ ಗೆಸ್ಟ್ ಹಾಕಿವಿ ನಾವು ಅಂದ್ರು. ಇಲ್ಲ ಚಲೋ ಆಯ್ತಪ್ಪ ಹಾಕಿರಿ ಅಂತಂದ್ರು. ನಮ್ಮ ಸಮಾಜದ ಮೇಲೆ ಅತಿಯಾದ ಕಳಕಳಿಯಿಂದ ಅವ್ರು ಹೇಳಿದ್ರು, ನೋಡಪ್ಪ ನನ್ ಕಡೆ ಏನೋ ನೂರಾರು ರೂಪಾಯಿ ನಿಮ್ಗ ಸಂಘಕ್ಕೆ ಕೊಡಕ್ ಬಂತಂದ್ರ ಅದನ್ನೂ ನಾ ಕೊಡ್ತೀನಿ ಅಂತಂದ್ರು. ನಮ್ಮ ಸಮಾಜದಿಂದ ಯಾರಿಗಾರ ಶಾಲೆ ಒಳಗ್ ಕಲಿಯಾಕ ನಾವೇನಾರ ಅನುಕೂಲ ಮಾಡಿ ಕೊಡ್ತೀವಿ ಅಂತಂತಂದ್ರು. ಆ ರೀತಿ ಇದೇ ರೀತಿ ನಮ್ಮ ಅವರ ಸಂಬಂಧ ಮುಂದುವರಿಯಲಿ. ನಮ್ಮ ಸಮಾಜಕ್ಕಾಗಿ ಅವರು ಆ ತಮ್ಮ ತನುಮನವನ್ನ ನೀಡ್ತಾರ. ನಮ್ಗೆ ಏನೇ ಕಷ್ಟ ಸುಖಗಳಿದ್ರು ನಾವು ಅವ್ರ ಹತ್ರ ಹೋಗಿ ನಿಲ್ಲುವಂತವ್ರು ಆಗ್ಬೇಕು. ಮತ್ ನಾವು ಅವ್ರು ಹೇಳಿದ್ರು ಬೀದಿಗಿಳಿದ್ ನಾವು ಹೋರಾಟ ಮಾಡ್ಲೇಬೇಕು ಅಂತ ಹೇಳಿ. ಯಾಕಂತಂದ್ರ ನಾವು ಬೀದಿಗಿಳಿದ್ ಹೋರಾಟ ಮಾಡ್ಲಿಕ್ಕಂದ್ರ ನಾವ್ ಏನ್ ಕೆಲ್ಸಾನು ಮಾಡಕ್ಕಾಗಲ್ಲ. ನಾವು ಮನಿ ಬಿಟ್ಟು ಹೊರಗೆ ಹೋದ್ವಿ ಅಂದ್ರ ದುಡಿದ್ರ ನಮ್ಮ ಮನೆಗೆ ಇವತ್ತ ಊಟ ಬರ್ತೈತಿ. ಹಂಗತೇನ ನಮ್ಮ ಮನೆಯಿಂದ ನಾವೆಲ್ಲರೂ ಸೇರಿ ಯಾವ್ದೋ ಒಂದು ಆ, ಇಂಥ ಸೌಲಭ್ಯಗಳು ಬೇಕು, ನಮಗ್ ಗೌರ್ಮೆಂಟ್ ಸೌಲಭ್ಯಗಳು ಬೇಕು ಅಂತ ಹೇಳಿ ಕೊಟ್ರು. ಜಸ್ಟ್ ಒಂದ್ ಸಣ್ಣ ಉದಾಹರಣೆ ಹೇಳ್ಬಿಡ್ತೀನಿ. ಇವ್ರೇನ್ ಗದಗದಿಂದ ಬಂದಾರಲ್ಲ, ಇದೇ ಗದಗ ಜಿಲ್ಲೆಯಲ್ಲಿ ಅಲ್ಲಿ ಎಂ ಎಲ್ ಎ ಅವ್ರನ್ನ ಹಿಡ್ಕೊಂಡು, ಆ ಎಸ್ ಕೆ ಪಾಟೀಲ್ ಅವ್ರನ್ನ ಹಿಡ್ಕೊಂಡು ಈಗೇನು ಮನಿ ಮನಿ ಕಟ್ಟಿಸ್ಕೊಡ್ತಾರ ಗೊತ್ತೈತ್ರಿ. ಈಗ ಅರವಿಂದ್ ಬೆಲ್ಲದವ್ರು ಇಲ್ಲಿ ಕಟ್ಟಿಸ್ಕೊಡ್ತಿರ್ತಾರ, ಈಗ ಎಂ ಎಲ್ ಎ ಕಟ್ಟಿಸ್ಕೊಡ್ತಿರ್ತಾರ, ಮನಿ ಹಾಕ್ತಿರ್ತಾರ, ಕಾರ್ಪೊರೇಟರ್ ಮನಿ ಹಾಕ್ತಿರ್ತಾರ. ಅದೇ ತರ ಎಚ್ ಕೆ ಪಾಟೀಲ್ ಸಾಹೇಬ್ರಿಂದ ಒಂದು ನೂರ ಎಂಟು ಮನೆಗಳನ್ನ ಒಂದೇ ಲೈನ್ ಕಟ್ಟಿದ ಮನೆಗಳನ್ನ ಏನ್ ಮಾಡ್ಯಾರ, ನಮ್ಮ ಅಲೆಮಾರಿ ಸಮುದಾಯಗಳಿಗೆ ಕೊಡ್ಸಿದಾರ. ಆ ಬಶೀರ್ ಸಂಕನಾಳ್ ಅವರು ನಾಯಕತ್ವದಲ್ಲಿತ್ತು, ಸಾಹೇಬ್ರು ಆ ಗೌರವಾಧ್ಯಕ್ಷರಿದ್ರು, ಆ ಮುಜಾವರ್ ಸಾಹೇಬ್ರಿದ್ರು. ಇವ್ರೆಲ್ಲರೂ ಏನ್ ಮಾಡಿದ್ರು ನೋಡ್ರಿ, ಇವ್ರು ನಮ್ ಚಪ್ಪರಬಂದ್ ಸಮಾಜದವ್ರು, ಇವ್ರಿಗೆ ಮನಿ ಇಲ್ಲ, ಮನಿ ಕೊಡ್ಬೇಕು ನೀವು, ಇದಕ್ ನಾವು ಬರ್ತೀವಿ ನಿಮ್ ಜೊತೆ, ನಿಮ್ಗೆ ಓಟ್ ಹಾಕ್ಬೇಕಾ, ಓಟ್ ಹಾಕ್ತೀವಿ ನಾವು.
ನಿಮ್ ಜೊತೆ ಹೋರಾಟಕ್ಕೆ ಬರ್ಬೇಕಾ ಬರ್ತೀವಿ ನಾವು. ಆದ್ರೆ ನಮ್ಮ ಸಮಾಜಕ್ಕೆ ನೀವ್ ಏನಾರ ಮಾಡ್ಬೇಕು, ನಮ್ಮ ಸಂಘಕ್ಕೆ ರೊಕ್ಕ ಎಷ್ಟು ಕೊಡ್ಬೇಕು, ನಮ್ಮ ಸಮಾಜದ ಕಾರ್ಯಕ್ರಮ ಮಾಡ್ತೀವಿ, ನೀವು ಬರ್ಬೇಕು, ಅವ್ರಿಗೆ ಮನಿ ಕೊಡ್ಬೇಕು, ನಮ್ಮ ಮನಿಗೆ ರಸ್ತೆ ಇಲ್ಲ ನೀವು ಮಾಡ್ಬೇಕು. ಈ ರೀತಿ ಕಟ್ ಕೈಪೈಪ್ಲೈನ್ ಹಾಕೊಂಡು.
ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ನಗರ ಕಾಲೋನಿಯ ಹಿರಿಯ ನಾಯಕರಾದ ಬುಡನ್ ಸಾಬ್ ಕೊಂದರ್ ವಹಿಸಿದರು. ಮುಖ್ಯ ಅತಿಥಿಗಳಾಗಿ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಸದಸ್ಯರಾದ ತುಳಸಪ್ಪ ಪೂಜಾರ್ ಆಗಮಿಸಿ ವಿದ್ಯಾರ್ಥಿಗಳಿಗೆ ಶಾಲಾ ಸಾಮಗ್ರಿಗಳನ್ನು ವಿತರಿಸಿ ಮಾತನಾಡಿದ ಅವರು, ಚಪ್ಪರ್ಬಂದ್ ಸಮಾಜ ಬಾಂಧವರು ಎಲ್ಲ ಸಮಾಜದಂತೆ ಅಭಿವೃದ್ಧಿ ಆಗಬೇಕು. ಆ ನಿಟ್ಟಿನಲ್ಲಿ ನಾನು ಕೂಡ ಸಹಾಯ ಮಾಡುತ್ತೇನೆ. ಸರ್ಕಾರದ ಸೌಲಭ್ಯಗಳನ್ನು ಪಡೆದು ಮುಂದೆ ಬರಲು ಕರೆ ನೀಡಿದರು. ಗೌರವ ಅಧ್ಯಕ್ಷರಾದ ಬಾಬು ಒಳಬಟ್ಟಿ ಮಾತನಾಡಿ, ಸಮಾಜದ ಹಿನ್ನೆಲೆಯಿಂದ ಪ್ರಸ್ತುತವರೆಗೂ ಯಾವ ಯಾವ ಕಾರಣಗಳಿಂದ ನಮ್ಮ ಸಮಾಜ ಹಿಂದೆ ಉಳಿದಿದೆ ಹಾಗೂ ಸಮಾಜದ ಎಲ್ಲ ಕ್ಷೇತ್ರದಲ್ಲಿ ಯಾವ ರೀತಿ ಮುಂದೆ ಬರಬೇಕೆಂದು ತಿಳಿಸಿದರು. ರಾಜ್ಯಾಧ್ಯಕ್ಷರಾದ ಇಮಾಮ್ ಸಾಬ್ ಬಳಬಟ್ಟಿಯವರು ಮಾತನಾಡಿ, ಸಮಾಜದ ಸಂಘಟನೆಯನ್ನ ಕಟ್ಟಿಕೊಂಡು ಸಂಘಟನೆ ಮೂಲಕ ಹಲವಾರು ಕೆಲಸ ಕಾರ್ಯಗಳನ್ನ ಮಾಡಿ ಸರ್ಕಾರದ ಮೇಲೆ ಒತ್ತಡವನ್ನ ಹೇರಿ ನೂರಾರು ಸಭೆ ಮಾಡಿ ಸಮುದಾಯದ ಜನರನ್ನ ಬೆಳಗಾವಿ ಅಧಿವೇಶನಕ್ಕೆ ಕರೆದುಕೊಂಡು ಹೋಗಿ ನಮ್ಮ ಸಮುದಾಯವನ್ನ ಪ್ರವರ್ಗ ಒಂದರಲ್ಲಿ ಸೇರ್ಪಡೆ ಮಾಡುವುದರಲ್ಲಿ ಯಶಸ್ವಿಯಾದರು. ಚಪ್ಪರ್ಬಂದ್ ಸಮಾಜದ ಜನ ಸ್ವತಂತ್ರ ಹೋರಾಟದಲ್ಲಿ ಸಕ್ರಿಯರಾಗಿ ಭಾಗವಹಿಸಿದ್ರು. ಅವರನ್ನ ಅಪರಾಧಿ ಬುಡಕಟ್ಟು ಕಾಯ್ದೆಯಿಂದ ಸಾವಿರದ ಒಂಬೈನೂರ ಐವತ್ತೆರಡು ಆಗಸ್ಟ್ ಮೂವತ್ತೊಂದರಂದು ವಿಮುಕ್ತಗೊಳಿಸಿದರು. ಅದರಿಂದ ಪ್ರತಿ ವರ್ಷ ಆಗಸ್ಟ್ ಮೂವತ್ತೊಂದರಂದು ದಿನಾಚರಣೆಯನ್ನು ಆಚರಿಸಲಾಗುತ್ತದೆ. ಈ ಸಮುದಾಯದ ಬುಡಕಟ್ಟು ಪಟ್ಟಿಯಲ್ಲಿ ಸೇರಿದ್ದರೂ ಸಹ ಸರ್ಕಾರದ ಎಲ್ಲ ಸೌಲಭ್ಯಗಳಿಂದ ವಂಚಿತವಾಗಿದೆ. ಈ ಸಮಾಜ ಪರಿಶಿಷ್ಟ ಪಂಗಡದ ಪಟ್ಟಿಯಲ್ಲಿ ಸೇರ್ಪಡೆಯಾಗಬೇಕಾಗಿತ್ತು. ಆದರೆ ಕೆಲವು ಮಾನದಂಡಗಳ ಕೊರತೆಯಿಂದ ಸೇರ್ಪಡೆಯಾಗಿಲ್ಲ. ಕರ್ನಾಟಕ ಸರ್ಕಾರ ಈ ಸಮುದಾಯದ ಕುಲಶಾಸ್ತ್ರ ಅಧ್ಯಯನ ಮಾಡಿಸಿ ಈ ಸಮುದಾಯವು ಅಲೆಮಾರಿ ಪಟ್ಟಿಯಲ್ಲಿ ಸೇರ್ಪಡೆ ಮಾಡಬೇಕೆಂದು ಸರ್ಕಾರಕ್ಕೆ ವರದಿ ಸಲ್ಲಿಸಿದೆ ಎಂದರು. ಅತಿಥಿಗಳು ಮಾತನಾಡಿ, ಚಪ್ಪರ್ಬಂದ್ ಸಮುದಾಯದ ಬೆಳವಣಿಗೆಗಳ ಕುರಿತು ಹಾಗೂ ಸರ್ಕಾರದಿಂದ ವಂಚಿತವಾದಂತಹ ಸೌಲಭ್ಯಗಳ ಕುರಿತು ವಿವರಿಸಿದರು. ಈ ಕಾರ್ಯಕ್ರಮದಲ್ಲಿ ಸಮುದಾಯದ ಯುವ ಮುಖಂಡರಾದ ಇಮಾಮ್ ಸಾಬ್ ಮುಜವಾರ್, ಬಶೀರ್ ಸಂಕನಾಳ್, ಬುಡನ್ ಸಾಬ್ ಕೊನೂರ್, ಮೆಹಬೂಬ್ ಸಾಬ್ ಪುಂಗಿವಾಲೆ, ಅಬ್ದುಲ್ ಸಾಬ್ ನರಸಗಿ, ಇಮಾಮ್ ಸಾಬ್ ಬಿಜಾಪುರ್, ನೂರ್ ಸಾಬ್ ಕೊನೂರ್, ಸಲೀಂ ಮದ್ಲಿವಾಲೆ, ಕಾಸಿಂ ಸಾಬ್ ಪುಂಗಿವಾಲೆ, ಇಮಾಮ್ ಸಾಬ್ ಹುಲ್ಲೂರ್, ಅಬ್ದುಲ್ ನಹೀಂ ನರಸಗಿ, ದಾವಲ್ ಬಿಜಾಪುರ್, ನಾಸಿರ್ ಮುಜಾವರ್, ಮಲ್ಲಿಕ್ ಬಿಜಾಪುರ್, ಕಾಜ್ಮೀರ್ ಬಿಜಾಪುರ್ ಉಪಸ್ಥಿತರಿದ್ದರು.
ಇವತ್ತಿನ ಒಂದು ಈ ವಿಮುಕ್ತ ದಿನಾಚರಣೆಯನ್ನು ಧಾರವಾಡದಲ್ಲಿ ಆಗ್ತಾ ಇದೆ. ನಿಜವಾಗಿ ಈ ಒಂದು ದಿವಸ ಐತಿಹಾಸಿಕವಾದಂಥ ದಿನಾಚರಣೆ. ಅದು ಧಾರವಾಡದಲ್ಲಿ ಪ್ರಥಮ ಬಾರಿಗೆ ವಿಮುಕ್ತ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇರೋದು ಇದೆಯಲ್ಲ, ನಾವು ಇದು ಇತಿಹಾಸದ ಪುಟಗಳಲ್ಲಿ ಕೂಡ ಬರೆದಿಡುವಂಥ ದಿವಸ ಅಂತ ನಾನು. ಯಾಕಪ್ಪ ಅಂತಂದ್ರೆ, ಛಪ್ಪರ್ ಬಂದರು, ನಾವೆಲ್ಲ ಛಪ್ಪರ್ ಬಂದರು. ಈ ಛಪ್ಪರ್ ಬಂದರು ಯಾರು ಅನ್ನುವಂಥದ್ದನ್ನೇ ನಮ್ಗೆ ಗೊತ್ತಿಲ್ಲ. ನಾವು ಛಪ್ಪರ್ ಬಂದರು ಎಲ್ಲಿಂದ ಬಂದಿವೆ ಅನ್ನುವಂಥದ್ದೇ ನಮ್ಗೆ ಗೊತ್ತಿಲ್ಲ. ಇವತ್ತು ಮುಖ್ಯವಾಗಿ ನಾವು ಅದನ್ನು ತಿಳ್ಕೋಬೇಕಾಗಿದೆ. ನಾವು ಬಹಳ.
ಕಳ್ಸಿದ ಮ್ಯಾಗ ಅದಕ್ಕೆ ಅದಕ್ಕೆ ಮುಂದೆ ಪುಟಪ್ ಮಾಡ್ಬೇಕಲ್ಲ. ಅದಕ್ಕೆ ನಾವು ಗದಗಿನವರು ನಾವು ಎಲ್ಲ ಕೂಡಿ ಒಂದು ಲೆಟ್ರ್ ಕೊಟ್ವಿ ಯಾರಿಗೆ? ಹಿಂದುಳಿದ ಆಯೋಗ ಅಧ್ಯಕ್ಷ ಅಧ್ಯಕ್ಷರಿಗೆ. ಅವರು ಅವು ನಮಗೆ ವಿಚಾರಣೆ ಕರೆದ್ರು ಎರಡು ಸಲ. ಒಂದನೇ ಸಲನೂ ಕರೆದ್ರು, ಎರಡನೇ ಸಲ ವಿಚಾರಣೆ ಅಂದ್ರೆ ಈ ಕೋರ್ಟ್ದಾಗ ಕೋರ್ಟ್ನಾಗ ನಿಂದಿರ್ತೀವಲ್ಲ, ಸತ್ಯನ ಹೇಳ್ತೇನೆ, ಸತ್ಯನ ಬಿಟ್ಟು ಬೇರೆ ಏನು ಹೇಳೋದಿಲ್ಲ ಅಂತೇಳಿ ಪ್ರಮಾಣ ಮಾಡಿ ಎಲ್ಲ ಇದ್ದಿದ್ದ ನಮ್ಮ ದಾಖಲೆಗಳನ್ನು ಒಂದೊಂದು ಬುಕ್ಕ ಬುಕ್ಲೆಟ್ ಬುಕ್ಲೆಟ್ ಒಂದೊಂದು ಬುಕ್ಲೆಟ್ ಆರು ಆರು ಒಬ್ಬೊಬ್ರು ಕೊಡ್ಬೇಕಾದ್ರೆ ಆರು ಮಂದಿ ಇತ್ತು. ಆರು ಮಂದಿ ಅದಕ್ಕೆ ಅದಕ್ಕೆ ನಾಲ್ಕೈದು ಸಾವಿರ ಮಂದಿ ಹತ್ತು ಮಂದಿ ಹತ್ತು ಮಂದಿ ಹೇಳಕತ್ರಿ ಹೇಳಿಲ್ಲ. ಅದನ್ನು ಕೊಟ್ಟು ಕೊಟ್ಟ ಮ್ಯಾಗ ಎರಡನೇ ಸಲ ಕರೆದ ಮ್ಯಾಗ ನಾವೇನಂದ್ವು ಜಯಪ್ರಕಾಶ್ ಅಣ್ಣರಿಗೆ, ತಂದೆಯವ್ರಿಗೆ, ನೋಡಿ ಸರ, ಮತ್ತು ಭೂಮಿಶಾಸ್ತ್ರ ಅಧ್ಯಯನ ಆಗೈತಿ, ಮತ್ತು ಇದ್ರ ಮ್ಯಾಗ ಯಾಕೆ ನೀವು ಅಲೆಮಾರಿ ಪಟ್ಟಿಗೆ ಸೇರ್ಬೇಕಂತ ಮಾಡ್ಬೇಕು.
ಯಾಕಂದ್ರೆ ಅವ್ರಿಗೇನು ಗೊತ್ತೇ ಇಲ್ಲ. ನನಗೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತೈತಿ, ಒಳಗಿನ ಸತ್ಯ ಅಂದ್ರೆ ಗೊತ್ತಿಲ್ಲ. ಅವ್ರಿಗೇನು ಗೊತ್ತ? ಮುಂಜಾನೆ ಹೋಗೋದು, ಫ್ಯಾಕ್ಟ್ರಿ ಕೆಲಸ ಮಾಡೋದು, ಮನೆಗೆ ಬರೋದು, ನಮಾಜ್ ಮಾಡೋದು, ಮಕ್ಕೊಂಬಿಡೋದು. ಮುಂಜಾನೆ ಹೋಗಿ ಆಟೋ ತೊಗೊಂಡು ಹೋಗೋದು, ದುಡಿಯೋದು, ಬರೋದು. ಯಾಕಂದ್ರೆ ಬಡತನ ಕಿತ್ತು ತಿನ್ನೋ ಬಡತನ ನಮ್ದು. ಕೆಲವೊಬ್ರು ವಕೀಲ್ ಸಾಬ್ ಅಂತ ಅನ್ನೋರು ಒಬ್ರು ನೌಕರಿ ಮಾಡ್ಬೋದು, ಕಾಂಟ್ರಾಕ್ಟ್.